ಪ್ರತಿಯೊಬ್ರು ಈ ವಿಡಿಯೋನ ನೋಡಬೇಕು. ಬಹಳ ನೋವಾಗತ್ತೆ, ಬಹಳ ಬೇಜಾರಾಗತ್ತೆ. ಕೇವಲ ಹನ್ನೆರಡು ವರ್ಷದ ಯುವತಿ ಮನೆಯಿಂದ ಕಾಣೆಯಾಗಿ ಹತ್ತು ದಿನಗಳಾಗಿದೆ. ಇವಾಗ ತಿಪ್ಪಗೊಂಡನಹಳ್ಳಿ ಕೆರೆ ಹತ್ರ ಏನಾಗಿದೆ ಅಂತ ಗೊತ್ತಾಗಬೇಕು ಅಂದ್ರೆ ದಯವಿಟ್ಟು ಈ ವಿಡಿಯೋನ ಫಾಲೋ ಮಾಡಿ, ಜೊತೆಗೆ ಈ ವಿಡಿಯೋನ ನೋಡಿ. ಯಾಕೆ ಈ ತರ ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇದೆಯೋ ನಮ್ಗೆ ಗೊತ್ತಿಲ್ಲ. ಇತ್ತೀಚೆಗೆ ಬರ್ತಾ ಇರುವಂತ ಮಾಹಿತಿ ಪ್ರಕಾರ ಸಾಕಷ್ಟು ಹೆಣ್ಮಕ್ಳು ಕಾಣೆ ಆಗ್ತಾ ಇದಾರೆ, ಸಾಕಷ್ಟು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ನಿಜವಾಗ್ಲೂ ಹೆಣ್ಣೆತ್ತಿರೋರ್ ಕಷ್ಟ ತುಂಬಾ ತುಂಬಾ ಕಷ್ಟ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೆಣ್ಣಾಗಿ ಹುಟ್ಟೋಕ್ಕಿಂತ
ಯಾವ ಹೆಣ್ಣೆತ್ತಿರೋರ್ಗೂ ಇಂಥ ಕಷ್ಟ ಬರೋದ್ ಬೇಡ. ನಿಜವಾಗ್ಲೂ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಸ್ನೇಹಿತರೆ. ಸೊ ಒಂದು ಯುವತಿ ಕಾಣೆಯಾಗಿದ್ರು ಅಂತ ನಾವು ನಿನ್ನೆ ತಾನೇ ಒಂದು ಅಂದ್ರೆ ಎರಡು ದಿವಸಗಳ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀವಿ. ಈಗ ಯುವತಿಗೆ ಏನಾಗಿದೆ, ಹೇಗಿದ್ದಾರೆ, ಎಲ್ಲಿದ್ದಾರೆ, ಏನು ಎತ್ತ ಎಲ್ಲವನ್ನ ನಿಮಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡೋದನ್ನ ಮಾತ್ರ ಮರಿಬೇಡಿ.
ಅಪ್ಪ ಅಮ್ಮಂದ್ರನ್ನ ಕಳ್ಕೊಳ್ಳೋ ಮಕ್ಳು ಮಾತ್ರ ಅನಾಥರಲ್ಲ, ಮಕ್ಳನ್ನ ಕಳ್ಕೊಳ್ಳೋ ಅಪ್ಪ ಅಮ್ಮಂದ್ರು ಅನಾಥರೇ ಅಲ್ವಾ?
ಬದುಕೆನ್ನುವ ಸಂತೆಗೆ ಬಣ್ಣವ ತುಂಬಿ.
ಸ್ನೇಹಿತರೆ, ನೋಡಿದ್ರಲ್ಲ ಪಾಪ ತಂದೆ ತಾಯಿ ಕಷ್ಟ ಎಷ್ಟು ಅಂತ ತುಂಬಾ ಟೆನ್ಷನ್ ಅಲ್ಲಿದ್ದಾರೆ. ಖಂಡಿತವಾಗ್ಲೂ ಈ ವಿಡಿಯೋ ಕೊನೆವರೆಗೂ ನೋಡಿ, ತಮಗೆ ಗೊತ್ತಾಗುತ್ತೆ ಹೆಣ್ಮಕ್ಳು ಎತ್ತಿರೋರ್ ಕಷ್ಟ ಏನು. ಈ ಹುಡುಗಿ ಹೆಸರು ಇಲಾ ಸುಲ್ತಾನ್ ಅಂತ, ಒರಿಸ್ಸಾ ಮೂಲದವರು, ಅಸ್ಸಾಂ ಮೂಲದವರು, ಕಾಣೆಯಾಗಿದ್ರು. ಸೊ ನಮ್ಮ ಹತ್ರ ಬಂದು ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ವಿ. ಇವಾಗ ಇವರು ಒಂದು ಹತ್ತು ದಿನಗಳಾದ ಮೇಲೆ ಪತ್ತೆ ಆಗಿದ್ದಾರೆ. ವಿಶೇಷವಾಗಿ ನಮ್ಮ ನಾಗರಾಜಣ್ಣವರು ರಕ್ಷಣೆ ಮಾಡಿದ್ದಾರೆ. ಸೊ ಅವ್ರ ಮನೆಯಲ್ಲಿ ಇವಾಗ ಮಗುನ ಸೇಫ್ ಆಗಿ ಇಟ್ಕೊಂಡು ಅವರ ತಂದೆ ಕೈಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ಅವ್ರದ್ದು ತುಂಬಾ ದೊಡ್ಡ ಗುಣ, ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಸೊ ಇವಾಗ ಸ್ಟೇಷನ್ ಕರ್ಕೊಂಡೋಗಿ ಅಲ್ಲಿಯ ಒಂದು ಎಲ್ಲಾ ಪ್ರಕ್ರಿಯೆಗಳನ್ನ ಮುಗಿಸಿ ಜೊತೆಗೆ ಇವ್ರ ಮನೆಗೆ ಕಳಿಸ್ಕೊಡ್ತೀವಿ. ಆದಷ್ಟು ವಿಡಿಯೋ ಶೇರ್ ಮಾಡಿದಂತ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ.
वीडियो शेयर कर दिया, बहुत अच्छा किया, मेरा बेटी को मिला दिया, वही मेरा भगवान का ऊपर।
ನಾವೊಬ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಮೇಲೆ ಬದುಕಬೇಕು.